Public first Kannada ಸುದ್ದಿವಾಹಿನಿಗೆ ಸ್ವಾಗತ. ಹಿರೇರೆಡ್ಡಿ ಪೆನಲ್ ಪರವಾಗಿ savadatti ಶಾಸಕ ವಿಶ್ವಾಸ್ ವೈದ್ಯ ಭರ್ಜರಿ ಬ್ಯಾಟಿಂಗ್. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ Ramdurg ದಲ್ಲಿ ಕುತೂಹಲ ಕೆರಳಿಸಿರುವ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಈ ಕಾರ್ಖಾನೆಯ ಷೇರುದಾರರು savadatti ಕ್ಷೇತ್ರದಲ್ಲೂ ಅಪಾರ ಪ್ರಮಾಣದಲ್ಲಿದ್ದ ಕಾರಣ ಶಾಸಕ ವೈದ್ಯ ಕೂಡ ರೈತರ ಹಿತರಕ್ಷಣಾ ಪೆನಲ್ ಪರವಾಗಿ ಮತಯಾಚನೆಯ ಅಖಾಡಕ್ಕೆ ಇಳಿದಿದ್ದಾರೆ. ಇನ್ನು ಪ್ರತಿ ಬಾರಿಗಿಂತ ಈ ಬಾರಿ ವಿಭಿನ್ನವಾಗಿ ಬಲಿಷ್ಠ ಪೆನಲ್ ನಿರ್ಮಾಣವಾಗಿದ್ದು, ಘಟಾನುಘಟಿ ನಾಯಕರ ನೇತೃತ್ವ ಮತ್ತು ಸಹಕಾರ ಹಿರೇರೆಡ್ಡಿ ಪೆನಲ್ಗೆ ದೊರಕುತ್ತಿದೆ. ಇನ್ನು ಪ್ರಚಾರದಲ್ಲಿ ಮಾತನಾಡುತ್ತಾ ಶಾಸಕ ವಿಶ್ವಾಸ್ ವೈದ್ಯ, ಹತ್ತಾರು ವರ್ಷಗಳಿಂದ ರೈತರಿಗೆ ಈ ಕಾರ್ಖಾನೆಯಿಂದ ಅನ್ಯಾಯವಾಗಿದೆ. ಇನ್ನು ಸರ್ವಾಧಿಕಾರ ಧೋರಣೆ ತೋರಲಾಗುತ್ತಿತ್ತು. ಈ ಬಾರಿ ರೈತರು ಷೇರುದಾರರು ಎಚ್ಚೆತ್ತುಕೊಂಡು ರೈತರ ಹಿತರಕ್ಷಣಾ ಪೆನಲ್ಗೆ ನೀಡಿದರೆ ಆಗುತ್ತಿರುವ ಅನ್ಯಾಯವನ್ನು ತಡೆಗಟ್ಟಿ ಕಾರ್ಖಾನೆಯ ಅಭಿವೃದ್ಧಿಪಡಿಸಬಹುದು ಎಂದು ಹಿಂದಿನ ಆಡಳಿತ ಮಂಡಳಿಯ ಕಾರ್ಯವನ್ನು ಟೀಕಿಸಿದರು.
ಅನೇಕ ವರ್ಷಗಳಿಂದ ಅದರ ಯಾವ ರೀತಿ ನಡೆದುಕೊಂಡು ಬಂದಂಥ ಹಾದಿ, ರೈತರಿಗಾಗಿರುವಂಥ ಅನ್ಯಾಯವನ್ನು ಸಾಕಷ್ಟು ವಿಷಯಗಳನ್ನ ತಮ್ಮೆಲ್ಲರ ಮುಂದೆ ಪ್ರಸ್ತಾವನೆಯನ್ನು ಮಾಡಿದ್ದಾರೆ ನಾನು ಭಾವಿಸಿ, ವಿಶೇಷವಾಗಿ ಮೊಟ್ಟ ಮೊದಲಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಏನಿಗೆ Ramdurg ದವರು ಹದಿನೆಂಟು ಪೆನಲ್, ಹದಿನೆಂಟು ಜನ ಪೆನಲ್ನಲ್ಲಿ ನಮ್ಮ ಕ್ಷೇತ್ರದ ಒಬ್ಬ ಒಳ್ಳೆಯ ಯುವಕನನ್ನ ಮಾರುತಿ ಬಸ್ಲಿಗುಂದಿನ ತಾವು ಆಯ್ಕೆಯನ್ನು ಮಾಡಿದ ಅವರಿಗೆ ಅದಕ್ಕೆ ಮೊದಲಿಗೆ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಅದರ ನಿಮಿತ್ತವಾಗಿ ನಾನು ಕೂಡ ಈ ಕ್ಷೇತ್ರದ ಶಾಸಕನಾಗಿ savadatti ಯಲ್ಲಮ್ಮ ಮತಕ್ಷೇತ್ರದಲ್ಲಿ ಸುಮಾರು ನಾಲ್ಕು ಸಾವಿರದ ಐದುನೂರು ಮತಗಳನ್ನು ಇದಾವ ಅಂತ ನಾನು ಕೇಳ್ಪಟ್ಟೆ. ಅದರ ಪ್ರಯುಕ್ತ ನಾನು ತಮ್ಮ ಮುಂದೆ ಒಂದು ಮಾತು ಕೊಡೋಕ್ಕೆ ಇಷ್ಟಪಡ್ತೇನೆ. ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮತವನ್ನು ಹಾಕಿಕೊಡುವಂಥ ವ್ಯವಸ್ಥೆಯನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಈ ಒಂದು ವಾರದ ಹಿಂದೆ ನನಗೆ ಈ ಗ್ರಾಮದವರು ನನಗೆ ಫೋನ್ ಮಾಡಿ ಹೇಳಿದರು, ನಾವು ಕೂಡ ಇಲ್ಲಿ ಮೀಟಿಂಗ್ ಸೇರ್ತಾ ಇದ್ದೀವಿ, ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಕಾಂಗ್ರೆಸ್ ಬಿ ಜೆ ಪಿಯವರು ಒಂದೇ ಎಲ್ಲರೂ ಸೇರಿ ನಾವು ಕೂಡ್ತಾ ಇದ್ದೀವಿ, ಕೂಡಿ ನಾವು ಒಂದು ನಾವು ಕೂಡ ಚುನಾವಣೆ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೇವೆ ಅಂತ ನನಗೆ ಹೇಳಿದ್ರು. ಹೇಳಿದಂಥ ಸಂದರ್ಭದಲ್ಲಿ ನೀವು ಏನೇ ಡಿಸಿಷನ್ ತಗೊಂಡ್ರು ಕೂಡ ನಾನು ಅದಕ್ಕೆ ಬದ್ಧನಿದ್ದೇನೆ ಅಂತ ಕೂಡ ನಾನು ಹೇಳಿದ್ದೆ. ಅದೇ ರೀತಿ ಅವರು ಕೂಡ ಎಲ್ಲ ಒಮ್ಮತದಿಂದ ಮಾರುತಿ ಬಸ್ಲಿಗುಂದಿಯವ್ರನ್ನ ಆಯ್ಕೆ ಮಾಡಿದ್ದಾರೆ. ಈ ಮಬ್ನೂರ ಚಕ್ಬಾಳ ಎರಡು ಅವಳಿ ನಮ್ಮ ಅಂತಂಬ್ರಿದ್ದಂಗೆ ಅವರು ಎರಡು ಊರು ಒಂದೇ ಸಮಾಜದ ಹೆಚ್ಚಿನ ಜನ ಇರುವಂತ ನಮ್ಮ ಕ್ಷೇತ್ರದಲ್ಲಿ ಊರಂದ್ರೆ ಮಬ್ನೂರು ಮತ್ತು ಜಕ್ಬಾಳ.
ಬೀಗರು ಅಣ್ಣಮ್ಮರು ಎಲ್ಲ ಕಳೆದ. ಸೊ ಈಗಾಗಲೇ ಆಗಲೇ ಪಡೆ ಭಂಡಾರಿ ಅವರು ಹೇಳಿದ್ ನಾನು ಕೇಳ್ತಾ ಇದ್ದೆ. ಯಾಕಂದ್ರೆ ನಾನು ಮಾತ್ರ ಇನ್ನೂ ಮಟ್ಟ ಏನು ಒಂದು ಎಕರೆ ಕಬ್ಬು ಬೆಳೆದಿಲ್ಲ, ನಮ್ಮ ಕಬ್ಬು ಕಸಿಲ್ಲ, ಅದ್ರ ಬಗ್ಗೆ ನನಗೆ ಹೆಚ್ಚಿಗೆ ಇರಲಿಲ್ಲ. ಆದ್ರೆ ಅವ್ರು ಹೇಳಿದ ಹೇಳಿದ ಮಾತು ಕೇಳಿದ್ರೆ ನಿಜಕ್ಕೂ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅನ್ಯಾಯ ಆಗೈತೆ. ಇಷ್ಟೊಂದು ಶೇರ್ ಹೋಲ್ಡರ್ ಇದ್ರು ಕೂಡ ಇಲ್ಲಿ ಒಂದು ಕಬ್ಬಿನ ಗ್ಯಾಂಗ್ ಕೂಡ ಇನ್ನೂವರೆಗೂ ನಮಗೆ ಕೊಟ್ಟಿಲ್ಲ. ಈ ಭಾಗದಿಂದ ಒಬ್ಬರು ನಮ್ಮ ನಿರ್ದೇಶಕರಾದರೆ ಎಲ್ಲ ರೀತಿಯಿಂದ ಕಬ್ಬು ಕಟ್ಕೊಂಡು ಹೋಗುವ ಗ್ಯಾಂಗ್ಗಳು ಆಗಿರ್ಬೋದು, ಈ ಗಾಡಿ ವ್ಯವಸ್ಥೆ ಆಗಿರ್ಬೋದು, ಖಂಡಿತವಾಗ್ಲೂ ಮಾಡಿಕೊಡುವಂಥ ವ್ಯವಸ್ಥೆ ಆಗ್ತೈತಿ. ಸೊ ಈ ಈ ಮಾರ್ಕು ಬಸ್ಲಿಗುಂದಿ ಅಷ್ಟೇ ಅಲ್ಲದೆ ಇಡೀ ಪೆನಲ್ ಪೆನಲ್ಗೆ ಆರಿಸಿ ಬರುವಂತ ಆಗ್ಬೇಕು. ಅದನ್ನ ಸಂಪೂರ್ಣವಾಗಿ ಈ ಕ್ಷೇತ್ರದ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮಗೆ ಇಲ್ಲಿ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತು ಮುಗಿಸಿ. ನಮಸ್ಕಾರ.
Audio Jungle.